ಹಾಯ್, ನಮಸ್ತೆ ಎಲ್ಲರಿಗೂ. ಪೈಪ್ ತೋರಿಸ್ತಾ ಇದ್ದೀನಿ ನಿಮಗೆ. ಅಂದರೆ ತೋಟಕ್ಕೆ ನೀರು ಹೊಡಿತಾ ಇದ್ದೀವಿ. ಸೊ ಯಾವ ಥರ ನೋಡಿ ಕಟ್ಟಿದ್ದೀವಿ ಅಂತ ಹೇಳಿದ್ರೆ, ಅದಕ್ಕೆ ಸ್ಟ್ಯಾಂಡ್ ಇಲ್ಲ, ಅದಕ್ಕೆ ಈ ಥರ ಕಟ್ಟಿದ್ದೀನಿ. ಎಷ್ಟು ನೀರು ಹೊಡೆದ್ರೂ ಸಾಕಾಗ್ತಾಯಿಲ್ಲ. ಸೊ ಏನು ಮಾಡೋದು ಈ ಟೈಮಲ್ಲಿ? ಕೆಲವು ಕಡೆ ಎಲ್ಲ ಕುಡಿಯೋದಕ್ಕೆ ನೀರಿಲ್ಲ, ಬಟ್ ಏನು ಮಾಡೋದು? ಹೂವೆಲ್ಲ ಪ ಹೂವಾಗಿ ಈಗ ಮರ್ತುಬಿಟ್ಟಿದೆ. ಬ್ಯಾಕಿಂಗ್ ಹೊಡಿಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇದು ಬೀಜ ಶುಂಠಿ. ಬನ್ನಿ, ನನ್ನ ಜೊತೆ ಬರ್ಬೇಕೀಗ. ಶುಂಠಿ ತೋರಿಸ್ಬಿಡಪ್ಪ ಒಂಚೂರು ಹಂಗೆ ಹಿಂಗೆ ಕೆಳಗಿಂದ ಹಿಡಿಬೇಕಿತ್ತು.
ಹಿಂಗೆ.
ಹ್ಞೂ ಇದೆಲ್ಲ ಬಾಬಾ ಏನಾಗಿದೆ ಅಂದರೆ ಶುಂಠಿ ಕಾಣಿಸ್ತಿದ್ಯಾ? ಅದೇ ಅಲ್ಲೇ ಇದೆ, ಅಲ್ಲೇ ಇದೆ. ನೋಡಿ, ಇಲ್ಲಿ ಶುಂಠಿ ಹುಟ್ಟಾಗಿದೆ, ಆದರೆ ಒಂದೊಂದು ಪ್ಲೇಸಲ್ಲಿ ಶುಂಠಿ ಹುಟ್ಟಿಲ್ಲ. ಒಂದೊಂದು ಕಡೆ ಕರ್ಗೋಗಿರ್ಬೋದು, ಅಥವಾ ಅದು ಹಂಗೆ ಬೆಂಡ್ ಬಿದ್ದಿರುತ್ತೆ, ಅಥವಾ ಒಂದೊಂದು ಗುಣಿ ಬಿಟ್ಬಿಟ್ಟಿರ್ತಾರೆ. ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಸೊ ಹಾಗಾಗಿ ಬೀಜ ಶುಂಠಿ ಸ್ವಲ್ಪ ಉಳಿದಿತ್ತು ನೋಡಿದ್ದು. ಇದು ಕೂಡ ಮೊಳಕೆ ಬಂದಿದೆ, ಇದು ಮೊಳಕೆ ಬಂದಿದೆ. ಸೊ ಇಲ್ಲಿ ಪ್ಲೇಸ್ ಎಲ್ಲೆಲ್ಲಿ ಹುಟ್ಟಿಲ್ಲ ಅಲ್ಲಿ ನೋಡಿ ಹಾಕ್ಬೇಕೀಗ. ಬನ್ನಿ.
ಇಲ್ಲಿ.
ಬೀಳೋದೆಲ್ಲ ಬಂದ್ಬಿಡುತ್ತೆ. ಇಲ್ಲಿಂದ ಹಾಕಿಲ್ಲ, ಈ ಪ್ಲೇಸ್ ತನಕ ಹಾಕಿದ್ವಿ, ಮೊಳಕೆ ಇಲ್ಲ, ಇದು ಇರಲಿ. ಇಲ್ಲೇ ನೋಡಿ, ಇಲ್ಲಿ ಸ್ಪೇಸ್ ಜಾಸ್ತಿ ಇದೆ ಇಲ್ಲಿ. ಅದಕ್ಕೆ ಶುಂಠಿ ಹಾಕುವಾಗ ಒಂದು ನೀವು ಚಿ ಎಷ್ಟು ಹಾಕಿರ್ತೀರಿ ಅದ್ರ ಮೇಲೆ ಒಂದು ಸ್ವಲ್ಪ ಒಂದು ಚೀಲದಷ್ಟು ಇಟ್ಕೋಬೇಕು, ಇಲ್ಲ ಅಂತ ಹೇಳಿದ್ರೆ ಕಷ್ಟ. ನೋಡಿ, ಇಲ್ಲಿಂದ ಇಲ್ಲಿಗೆ ಸ್ಪೇಸ್ ಜಾಸ್ತಿ ಆಯಿತು, ಲೆಂತ್. ಅಂಥ ಜಾಗದಲ್ಲಿ ಸ್ವಲ್ಪ ಶುಂಠಿ ಇಟ್ಕೊಂಡಿದ್ರೆ ನೆಕ್ಸ್ಟು ಹುಟ್ಟುವಾಗ ಕೆಲವು ಕಡೆ ಹುಟ್ಟಲ್ಲ, ಕೆಲವು ಕಡೆ ಏನಾಗುತ್ತೆ ಅಂದರೆ ದೂರ ಹಾಕಿರ್ತಾರೆ, ಗುಣಿ ದೂರ ಮಾಡಿ ಹಾಕಿರ್ತಾರೆ. ಅಂಥ ಜಾಗಕ್ಕೆ ನಾವೇನು ಮಾಡ್ಬೋದು ಅಂದರೆ ಶುಂಠಿ ಇಟ್ಕೊಂಡಿದ್ರೆ ನೋಡಿ, ಇದು ಇದು ಸ್ಪೇಸ್ ಜಾಸ್ತಿ ಆಗಿದೆ, ಅದಕ್ಕೆ ಅಲ್ಲಿ ಶುಂಠಿಯನ್ನು ಹಾಕ್ತಾ ಇದ್ದೀನಿ ಆ ಗುಣಿಗೆ. ಇಷ್ಟು ಬೇಡ, ಇದನ್ನು ಮುರ್ಕೋತೀನಿ.
ಕಾಣ್ತಾ ಇದೆಯಾ? ಗುಣಿ ಕಾಣ್ತಾ ಇದೆಯಾ? ಹತ್ರ ಬನ್ನಿ ನೋಡಿ. ಇಲ್ಲಿ ಇಲ್ಲಿ ಸ್ಪೇಸ್ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ಹಾಕ್ತೀನಿ ಈಗ. ಏನಾಗಲ್ಲ, ಸಮಸ್ಯೆ ಏನಾಗಲ್ಲ, ಹುಟ್ಟಿ ಬರಲಿ ಅದು. ಹಾಗೆಯೇ ನೋಡ್ಕೊಂಡು ಹೋಗ್ಬೇಕು. ಎಲ್ಲಿ ಇದರಲ್ಲಿ ನೋಡಿ, ಇಲ್ಲಿ ಇಲ್ಲಿಂದ ಲೆಂತ್ ಇಲ್ಲಿ ಇಲ್ಲಿ ಇಲ್ಲಿಂದ ನೋಡಿ, ಇಲ್ಲಿಂದ ಇಲ್ಲಿ ತನಕ ಹೆಚ್ಚು ಕಡಿಮೆ ಒಂದೂವರೆ ಅಡಿ, ಒಂದು ಮುಕ್ಕಾಲು ಅಡಿ ಬರುತ್ತೆ. ಇಂಥ ಸ್ಪೇಸ್ಗಳಲ್ಲಿ ಏನು ಮಾಡೋದು ಅಂದರೆ ಶುಂಠಿಯನ್ನು ನೋಡಿ, ಇದೆರಡು ಆಗುತ್ತೆ ಇದು ಶುಂಠಿ. ಅಂದರೆ ಮುರಿಯುವಾಗ ಹೇಗೆ ಮುರಿಬೇಕು ಅನ್ನೋದೇ ಇರೋದು. ಹ್ಞೂ ಪಾಸ್ ಮಾಡ್ಕೊ ನೋಡಿ, ಇಲ್ಲಿಂದ ಇಲ್ಲಿಗೆ ಎರಡು ಅಡಿ ಇದೆ ಆಲ್ಮೋಸ್ಟ್. ಶುಂಠಿ ಕಾಣ್ತಾ ಐತೆ. ಕೆಲವು ಶುಂಠಿ ಏನಾಗಿರುತ್ತೆ ಕರಗ್ಬಿಟ್ಟಿರುತ್ತೆ, ಕೆಲವು ಶುಂಠಿಗಳು ಚೆನ್ನಾಗಿರುತ್ತೆ. ಅದು ಸ್ಲೋ ನೋಡಿದ್ರ ಸಿ ಕಾಣ್ತಾ ಇದೆಯಾ?
ಹ್ಞೂ
ಹೀಗಾಗಿದೆ ನೋಡಿ
ಹುಳ
ಹುಳ, ಮತ್ತೆ ಇದು ಕರಗಿದೆ. ಅದಕ್ಕೆ ಏನು ಗೊತ್ತಾ, ಸ್ವಲ್ಪ ದೂರ್ಕೋ. ಶುಂಠಿನ ಔಷಧಿ ನೀಟಾಗಿ ಹೆಜ್ಜಬೇಕು ಒಂದು, ಮತ್ತು ಬೀಜ ಶುಂಠಿ ಯಾವತ್ತು ಬಲ್ತಿರೋದನ್ನ ನೋಡಿ ಹಾಕಬೇಕು. ಬಲ್ತಿರೋ ಶುಂಠಿ ಇಲ್ಲ ಅಂತ ಹೇಳಿದ್ರೆ ನೋಡಿ ಈ ಥರ ಆಗುತ್ತೆ. ಶುಂಠಿ ಏನಾದ್ರು ಎಳೆದಾದರೆ ಅಲ್ಲೇ ಒಳಗಡೆ ಕರ್ಗೋಗುತ್ತೆ ನೋಡಿ ಈ ಥರ. ಅಂಥದನ್ನ ನೋಡ್ಕೋಬೇಕು, ಒಂದು ಕಡೆಯಿಂದ ನೋಡಿಕೊಂಡು ಎಲ್ಲಿ ಹುಟ್ಟಿಲ್ಲ ಏನು ಅಂತೇಳಿ ನೋಡ್ಕೊಂಡು ಕರ್ಗಿರೋ ಜಾಗ ಇರುತ್ತಲ್ಲ ಅಲ್ಲಿ ಸ್ವಲ್ಪ ಮಣ್ಣ ತೆಗಿಬೇಕದು. ಆ ಕರ್ಗಿರೋ ಇದೆಲ್ಲ ಏನು ಆ ಗಲೀಜೆಲ್ಲ ಅಲ್ಲೇ ಇರುತ್ತೆ. ನಾವು ಇನ್ನೊಂದು ಬೇರೆ ಶುಂಠಿ ಹಾಕಿದಾಗ ಅದು ಕರ್ಗಿರೋದು ಇನ್ನೂ ಇದಕ್ಕೆ ಹಬ್ಬುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಅದು ನೋಡಿ, ನಾವು ಶುಂಠಿ ಹುಟ್ಟುತ್ತೆ ಹುಟ್ಟುತ್ತೆ ಅಂತ ವೆಯ್ಟ್ ಮಾಡಿದ್ರೆ ಹುಟ್ಟಲ್ಲ. ಯಾಕೆ ಅಂತ ಹೇಳಿದ್ರೆ ಹಿಂಗಾಗಿದೆ ನೋಡಿ, ಇದು ಹುಟ್ಟುತ್ತಾ ನಿಜವಾಗ್ಲೂ ಹುಟ್ಟಲ್ಲ. ಅದಕ್ಕೆ ಒಂದು ಕಡೆಯಿಂದ ಚೆಕ್ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಗೊತ್ತಾಗಲ್ಲ, ವೇಸ್ಟ್.
ನೋಡಿ, ಇಲ್ಲಿ ಒಂದು ಇಲ್ಲಿ ಇಷ್ಟು ಲೆಂತ್ ಇದೆ. ಇಲ್ಲಿ ನೋಡೋಣ ಇಲ್ಲೇನಾಗಿದೆ ಅಂತ ಚೆಕ್ ಮಾಡುವ. ಓ ಶೆಟ್, ಒಂದೊಂದ್ಸರಿ ನಾವೇ ಮುರಿದಾಕ್ಬಿಡ್ತೀವಿ ಮೊಳಕೆನ, ಹಾಗೆ ಹುಷಾರಾಗಿ ನೋಡಬೇಕು. ನೋಡಿ, ಮೊಳಕೆ ಬರ್ತಾ ಇತ್ತು. ಶುಂಠಿ ಚೆನ್ನಾಗಿದೆ ಇಲ್ಲಿ, ತೊಂದರೆ ಇಲ್ಲ. ನೋಡಿ, ಮೊಳಕೆ ಇದೆ, ಮೊಳಕೆ ಇದೆ, ತೊಂದರೆ ಇಲ್ಲ, ಬರುತ್ತೆ ಇದು. ನೋಡಿ, ಬೇರು ಬರ್ತಾ ಇದೆ, ಮೊಳಕೆಗಳು ಬರ್ತಾವೆ, ಏನು ಸಮಸ್ಯೆ ಇಲ್ಲ, ಬರುತ್ತೆ. ಯಾರು ಮಾಡ್ತಾ ಇರೋದು?
ನೋಡಿ, ಗಿಡಗಳೆಲ್ಲ ಫುಲ್ಲು ಬಾಡಿದಾವೆ. ಇದ್ರ ಜೊತೆಗೆ ಏನು ಕಪತ್ ಕೂಡ ಮಾಡ್ತಿದ್ದಾರೆ, ಕಪತ್ತು ಅಂತ ಹೇಳ್ತಾರೆ.
ಹಾಂ,
ಸೊ ವೇಸ್ಟ್ ಕಡ್ಡಿಗಳು ಇದು, ಮತ್ತು ಫಸಲು ಇಲ್ಲದೆ ಇರೋ ಕಡ್ಡಿಗಳನ್ನೆಲ್ಲ ಕೊಯ್ಯೋವಂಥದ್ದು. ಸೊ ನೋಡಿ, ಗಿಡಗಳು ಹಂಗೆ ಕಾಣಿಸ್ತಾ ಇದಾವಲ್ಲ, ಎಷ್ಟು ಬಾಡಿದಾವೆ ಅಂತೇಳಿ.
ಅಯ್ಯೋ ಭಗವಂತ,
ನೀರಿಲ್ಲ, ಒಂದು ಕಡೆ ಹೊಡೆದ್ರೆ ಒಂದು ಕಡೆ ಹೊಡೆಯೋಕ್ಕಾಗಲ್ಲ.
ಚೆನ್ನಾಗಿ ಬರೋ ಚೆನ್ನಾಗಿ ಬಂದ್ರೆ ಮಾತ್ರ ಅಯ್ಯೋ ನಿಮ್ಮನ್ನ
ಸೊ ಆದರೂ ಕೂಡ ಮಾಡ್ತಾಯಿದ್ದೀವಿ, ನೋಡುವ ಹೇಗಾಗತ್ತೆ ಅಂತೇಳಿ. ಸೊ ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆಗಿದೆ ಅಂತೇಳಿ ಅನ್ಕೋತೀನಿ.
ರೈತರು ರೈತರ ಥರನೇ ಇರ್ತಾರೆ.
ಆ್ಯಂಡ್ ವಿಡಿಯೋ ವಾಚ್ ಮಾಡ್ತಾಯಿದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಕೆಲವರೆಲ್ಲ.
ಹಾಂ, ಚೆನ್ನಾಗಿರುತ್ತೆ. ಹಾಂ, ಹದಿನಾರು ವರ್ಷದ ಹುಡುಗಿ ಥರ ಕಾಣ್ಬೇಕಾ?
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು, ಹೀಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರೋರಿಗೆ ತುಂಬ ತುಂಬ thanks. Thank you, thank you very much. Next ವಿಡಿಯೋದಲ್ಲಿ ಸಿಗೋಣ.
ಹ್ಞೂ.